ಪ್ರೀತಿಯ ವೀಕ್ಷಕರೇ, ನಮಸ್ಕಾರ. ಸರ್ವರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಚಿತದ ಪಾಪಕರ್ಮಗಳನ್ನು ತೊಳೆದು ಆತ್ಮವನ್ನು ಶುದ್ಧೀಕರಿಸುವ ಸ್ಮಾರಕಾರ್ಥದ ಸ್ಮರಣೀಯ ಸಂಕ್ರಾಂತಿ. ಸುಗ್ಗಿಯ ಹೊಸ್ತಿಲಲ್ಲಿ ಹೊಸ ಬೆಳಕು ಮೂಡುವ ಗಳಿಗೆಯಲ್ಲಿ ಅರಳುವ ರೈತನ ಮುಗುಳು ಸಂಕ್ರಾಂತಿ. ಹೊಸತನದ ಹುಮ್ಮಸ್ಸು, ಭರವಸೆಯ ಹವಿಸ್ಸು ಸಂಕ್ರಾಂತಿ. ಸರಿ, ಸಂಕ್ರಾಂತಿಗೂ ಎಳ್ಳು ಬೆಲ್ಲಕ್ಕೂ ಏನು ಸಂಬಂಧ? ಸುಮ್ಮನೆ ತಿಂದು ಬಿಡ್ತೇವೆ. ಒಂದು ಸಂಬಂಧ ಇರುತ್ತೆ, ಒಂದು ಕಾರಣ ಇರುತ್ತೆ, ತಿಳ್ಕೊಂಡು ತಿನ್ಬೇಕಲ್ವಾ? ಸಂಕ್ರಾಂತಿಗೂ ಎಳ್ಳು ಬೆಲ್ಲಕ್ಕೂ ಏನ್ ಸಂಬಂಧ ಅಂತ ಗೊತ್ತಾಗ್ಬೇಕಾದ್ರೆ ನೀವು ಈ ಕತೆ ಕೇಳಿ. ಸೂರ್ಯದೇವನ ಎರಡನೆಯ ಹೆಂಡತಿ ಛಾಯಾದೇವಿಯ ಮಗ ಶನಿ ಮಹಾತ್ಮ. ಸೂರ್ಯದೇವ ತನ್ನ ಮೊದಲ ಹೆಂಡತಿ ಮತ್ತು ಮೊದಲ ಹೆಂಡತಿಯ ಮಕ್ಕಳ ಮೇಲೆ ತೋರುತ್ತಿದ್ದ ಪ್ರೀತಿಯನ್ನ ಛಾಯಾದೇವಿ ಮತ್ತು ಶನಿ ಮಹಾತ್ಮನ ಮೇಲೆ ತೋರದೆ ತಾರತಮ್ಯವನ್ನು ಮಾಡಿದ್ರಿಂದ ಕೋಪಗೊಂಡ ಶನಿದೇವನು ಸೂರ್ಯದೇವನ ಮೇಲೆ ಕುಷ್ಠರೋಗ ಬರುವಂತೆ ಶಾಪವನ್ನು ಹಾಕ್ತಾನೆ. ಇದಕ್ಕೆ ಪ್ರತಿಯಾಗಿ ಸೂರ್ಯದೇವನು ತನ್ನ ಜ್ವಾಲೆಯ ಮುಖಾಂತರವಾಗಿ ಶನಿಯ ಮನೆಯೆಲ್ಲ ಸುಟ್ಟು ಹೋಗುವಂತೆ ಪ್ರತೀಕಾರವನ್ನು ತೀರಿಸಿಕೊಂಡ. ಆಗ ಶನಿ ಮಹಾತ್ಮನು ಸೂರ್ಯದೇವನ ಸಿಟ್ಟನ್ನ ಕಡಿಮೆ ಮಾಡಲಿಕ್ಕಾಗಿ ಮತ್ತೆ ಆತನ ಕೃಪೆಯನ್ನ ಪಡಲಿಕ್ಕಾಗಿ ಪೂಜೆ ಮಾಡಲಿಕ್ಕೆ ಸಿದ್ಧಗೊಳ್ತಾನೆ. ಆದರೆ ಸುಟ್ಟು ಹೋದಂತಹ ಮನೆಯಲ್ಲಿ ಏನೊಂದೂ ಸಿಗೋದಿಲ್ಲ ನೈವೇದ್ಯಕ್ಕಾಗಿ. ಅಳಿದುಳಿದ ಮನೆಯಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಒಂಚೂರು ಎಳ್ಳು, ಕರಿ ಎಳ್ಳಿನ ಗಂಟು ಸಿಗುತ್ತೆ. ಸಿಕ್ಕ ಒಂದಿಷ್ಟು ಎಳ್ಳನ್ನೇ ಪ್ರಸಾದವನ್ನಾಗಿ ಅರ್ಪಿಸಿ ಸೂರ್ಯದೇವನ ಭಕ್ತಿಯಲ್ಲಿ ಮುಳುಗ್ತಾನೆ ಶನಿದೇವ. ಇದರಿಂದ ಸಂತುಷ್ಟಗೊಂಡ ಸೂರ್ಯದೇವನು ಶನಿದೇವನ ಎರಡನೆಯ ಮನೆಯಾದ ಮಕರ ರಾಶಿಗೆ ಬರುತ್ತಾನೆ. ಅಲ್ಲಿಂದ ಶನಿದೇವನ ಸಂಪತ್ತು ಹೆಚ್ಚುತ್ತದೆ. ಎಳ್ಳಿನ ಪೂಜೆಯ ಪ್ರತಿಫಲವನ್ನ ಕಂಡಂತಹ ಶನಿದೇವನಿಗೆ ಎಳ್ಳಿನ ಮೇಲೆ ಎಲ್ಲಿಲ್ಲದ ಪ್ರೀತಿ ಉಂಟಾಗುತ್ತದೆ. ಇನ್ನು ಈ ಕಥೆಯ ಯಥಾರ್ಥಕ್ಕೆ ಬರುವುದಾದರೆ, ಈ ದಿನ ಸಂಕ್ರಾಂತಿಯ ದಿನ ಸೂರ್ಯನು ಮಗನ ಮನೆಯನ್ನು ಪ್ರವೇಶಿಸಿ ಸುಖ ಸಮೃದ್ಧಿಯನ್ನು ತರುತ್ತಾನೆ. ಅಂದ್ರೆ ಕಥೆಯ ವಾಚ್ಯಾರ್ಥದ ಆಚೆಗೆ ಬಂದು ಅದು ಧ್ವನಿಸುವ ಅರ್ಥವನ್ನು ನಾವು ಹುಡುಕೋದಾದರೆ, ಕಷ್ಟಪಟ್ಟು ಉತ್ತಿ ಬೆಳೆದ ಬೆಳೆಯನ್ನ ಸಂಭ್ರಮಿಸುವ ಸಂಭ್ರಮ ಸಂಕ್ರಾಂತಿ. ಚಳಿಗಾಲದ ಈ ದಿನಗಳಲ್ಲಿ ಶೀತ ಪ್ರಕೃತಿಗೆ ಉಷ್ಣಗುಣವುಳ್ಳ ಎಳ್ಳು ಬೆಲ್ಲವನ್ನ ತಿಂದು ದೇಹ ಪ್ರಕೃತಿಯ ಸಮತೋಲನವನ್ನು ಕಾಯ್ದುಕೊಳ್ಬೇಕಾಗಿದೆ. ಇದು ಸಂಕ್ರಾಂತಿಗೂ ಎಳ್ಳಿಗೂ ಇರ್ತಕ್ಕಂಥ ಸಂಬಂಧ. ಇನ್ನು ಸಂಕ್ರಾಂತಿಗೂ ನದಿ ಸ್ನಾನಕ್ಕೂ ಏನ್ ಸಂಬಂಧ? ಅದಕ್ಕೂ ಒಂದು ಹಿನ್ನೆಲೆ ಇದೆ, ಕೇಳಿ. ತನ್ನ ಪೂರ್ವಜರ ಪಾಪ ವಿಮೋಚನೆಗಾಗಿ ಋಷಿ ಭಗೀರಥ ತನ್ನ ತಪಶಕ್ತಿಯ ಮುಖಾಂತರವಾಗಿ ತಾಯಿ ದೇವಗಂಗೆಯನ್ನ ಭೂಮಿಗೆ ಕರೆತಂದ ದಿನವೇ ಸಂಕ್ರಾಂತಿ. ಭಗೀರಥ ತಾಯಿ ದೇವಗಂಗೆಯನ್ನ ಭೂಮಿಗೆ ಕರೆತಂದು ಪೂರ್ವಜರ ಪಾಪಕರ್ಮಗಳನ್ನ ತೊಳೆದಂತಹ ಸುದಿನವೇ ಸಂಕ್ರಾಂತಿ. ಈಗ ಗೊತ್ತಾಯ್ತಾ ಯಾಕೆ ಇವತ್ತು ಹೊಳೆಯಲ್ಲಿ ಮುಳುಗೇಳುವುದು ಅಂತ?
ಪಾಪಕರ್ಮಗಳನ್ನು ತೊಳೆದುಕೊಳ್ಳುವಂತಹ ಸಂಭ್ರಮಕ್ಕಾಗಿ. ಒಳಗಿನ ಪಾಪಕರ್ಮಗಳನ್ನು ಹೊರಮೈ ತೊಳೆದ ಮಾತ್ರಕ್ಕೆ ನಿವಾರಣೆಯಾಗುತ್ತಾ? ಈ ಪ್ರಶ್ನೆಗೂ ಒಂದು ಉತ್ತರ ಇದೆ, ನೋಡೋಣ. ಸಂಕ್ರಾಂತಿಗೆ ಸಂಬಂಧಿಸಿದಂತೆ ಇನ್ನೊಂದು ವಿಶೇಷತೆ ಇದೆ, ಕೇಳಿ. ಧರ್ಮ ಸಾಮ್ರಾಜ್ಯದ ಸಂಸ್ಥಾಪನೆಗಾಗಿಯೇ ತ್ಯಾಗಿಯಾಗಿ ಯೋಗಿಯಂತೆ ಬದುಕಿದ ಕುರುಕುಲ ಸಾರ್ವಭೌಮ ಭೀಷ್ಮಾಚಾರ್ಯರು ಬಾಣದ ಮಂಚದ ಮೇಲೆ ಮಲಗಿಯೂ ಉಸಿರು ಬಿಗಿ ಹಿಡಿದು ಬದುಕಿದ್ದು ಈ ದಿನಕ್ಕಾಗಿ, ಮಹಾಸಂಕ್ರಮಣದ ಕ್ಷಣಕ್ಕಾಗಿ. ಸೂರ್ಯನ ಉತ್ತರಾಯಣದ ಸಮಯದ ಕಾಲದಲ್ಲಿ ದೇಹ ತ್ಯಾಗ ಮಾಡುವುದರಿಂದ ಹುಟ್ಟು ಸಾವುಗಳ ಬಂಧನದಿಂದ ಬಿಡುಗಡೆಯನ್ನ ಪಡೆದು ಮುಕ್ತಿ ಪಥವನ್ನ ಸೇರುವುದಕ್ಕಾಗಿ ಭೀಷ್ಮಾಚಾರ್ಯರು ಉಸಿರನ್ನ ಬಾಣದ ಮಂಚದ ಮೇಲೆ ಮಲಗಿಯೂ ಬಿಗಿ ಹಿಡಿದು ದೇಹ ತ್ಯಾಗವನ್ನ ಮಾಡಿದಂತಹ, ಆತ್ಮವನ್ನು ಪರಮಾತ್ಮನೆಡೆಗೆ ತಿರುಗಿಸುವಂತಹ ಸಂಭ್ರಮ ಸಂಕ್ರಾಂತಿ. ಇನ್ನು ವಿಷ್ಣು ಮಂದಾರ ಪರ್ವತದ ಕೆಳಗಿದ್ದ ಎಲ್ಲ ಅಸುರ ಶಕ್ತಿಗಳನ್ನು ಕೊನೆಗಾಣಿಸಿದ ದಿನವೂ ಈ ಮಹಾ ಸಂಕ್ರಾಂತಿಯೇ. ಎಲ್ಲರೊಳಗಿರುವ ಮೂಲ ಚೇತನವೇ ಪರಮಾತ್ಮ ತಾನೇ. ಮತ್ತೆ ಬನ್ನಿ, ಈ ಸುದಿನ ವಿಷ್ಣುವೇ ನಾವಾಗಿ ನಮ್ಮೊಳಗಿನ ನಕಾರಾತ್ಮಕತೆಯನ್ನು ಸುಟ್ಟು ಬಿಡೋಣ. ಈ ಸುದಿನ ವಿಷ್ಣುವೇ ನಾವಾಗಿ ನಮ್ಮೊಳಗಿನ ನಕಾರಾತ್ಮಕತೆಯನ್ನು ಸುಟ್ಟು ಬಿಡೋಣ. ಭಯವನ್ನ ಕೊಂದು ಬಿಡೋಣ. ದ್ವೇಷವನ್ನ ಅಳಿಸೋಣ. ಮೋಹ ಲೋಭಗಳ ಅಳಿಸಿ ಮುಮುಕ್ಷುವಿನೆಡೆಗೆ ಸಾಗುವ ಭೀಷ್ಮ ನಾವಾಗೋಣ ಬನ್ನಿ. ಆತ್ಮೀಯರೇ, ನಂಬಿಕೆಗಳು ಸುಳ್ಳಲ್ಲ. ಭಾರತೀಯ ಸಂಸ್ಕೃತಿಯ ಪ್ರತಿ ಆಚಾರದ ಹಿಂದೆ ಒಂದು ವಿಚಾರವಿದೆ. ಅದು ಕೇವಲ ವಿಚಾರವಲ್ಲ, ವೈಚಾರಿಕ ಪ್ರಜ್ಞೆ. ಅದನ್ನು ಅರಿಯುವ ದಾರ್ಶನಿಕರಾಗಬೇಕಷ್ಟೇ ನಾವು. ಏನಂತೀರಾ ಈ ಸಂಕ್ರಾಂತಿಯ ವಿಶೇಷಕ್ಕೆ? ದ್ವೇಷವನ್ನು ಅಳಿಸಿ ಪ್ರೀತಿಯ ಹೂವನ್ನು ಅರಳಿಸುವಿರಿ, ಈ ಸಂಕ್ರಾಂತಿಗೆ ಒಂದು ಅರ್ಥವನ್ನು ತುಂಬುವಿರಿ ಅನ್ನುವುದಾದರೆ ಒಂದು ಲೈಕ್ಸ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. ನನಗೂ ಸಂಕ್ರಾಂತಿಯ ಶುಭಾಶಯಗಳನ್ನು ಹೇಳಿ. ಧನ್ಯವಾದಗಳು.